ಎಲ್ಲರಿಗೂ ನಮಸ್ಕಾರ. ಭಾರತಕ್ಕೆ ಸ್ವತಂತ್ರ ಬಂದ ನಂತರ ದೇಶದಲ್ಲಿ ಅರ್ಧದಷ್ಟು ಜನಸಂಖ್ಯೆ ಇನ್ನೂ ಸ್ವಾತಂತ್ರ್ಯವನ್ನು ಪಡೆದಿರಲಿಲ್ಲ. ಅಂದರೆ ದೇಶದ ಜನಸಂಖ್ಯೆಯ ಅರ್ಧದಷ್ಟು ಇರ್ತಕ್ಕಂಥ ಮಹಿಳೆಯರು ಇನ್ನೂ ಗುಲಾಮಗಿರಿಯಲ್ಲಿಯೇ ಇದ್ದರು. ಈ ರೀತಿಯಾಗಿ ಮಹಿಳೆಯರು ಸ್ವಾತಂತ್ರ್ಯ ಪಡೆದಿದ್ದಿಲ್ಲ, ಗುಲಾಮಗಿರಿಯಲ್ಲಿಯೇ ಇದ್ದರು ಎಂದು ನೀವು ನಂಬ್ತೀರಾ? ಹೌದು, ನಂಬಲೇಬೇಕು. ಸ್ವತಂತ್ರ ಸಿಕ್ಕ ನಂತರ ಮಹಿಳೆಯರಿಗೆ ಯಾವುದೇ ರೀತಿಯ ಹಕ್ಕು ಮತ್ತು ಸ್ವಾತಂತ್ರ್ಯಗಳು ಇರಲಿಲ್ಲ. ಮಹಿಳೆಯರಿಗೆ ಆಸ್ತಿಯ ಹಕ್ಕಿರಲಿಲ್ಲ. ಗಂಡನಾದವನು ಎಷ್ಟೇ ಕಿರುಕುಳ ನೀಡಿದರೂ ಸಹ ವಿಚ್ಛೇದನ ಪಡೆಯುವಂಥ ಹಕ್ಕು ಸಹ ಇರಲಿಲ್ಲ. ಇಂತಹ ಪರಿಸ್ಥಿತಿಯನ್ನು ಬದಲಿಸಲು, ಮಹಿಳೆಯರಿಗೂ ಸಮಾನತೆಯನ್ನು ತರಲು ಡಾಕ್ಟರ್ BR Ambedkar ಅವರು ತಂದ ಅಸ್ತ್ರವೇ ಹಿಂದೂ ಕೋಡ್ ಬಿಲ್. ಮಹಿಳೆಯರು ಪುರುಷರಷ್ಟೇ ಸಮನಾಗಿ ಎಲ್ಲ ಹಕ್ಕು ಮತ್ತು ಸ್ವಾತಂತ್ರ್ಯಗಳನ್ನು ಪಡಿಬೇಕು ಅನ್ನೋ ಕಾರಣಕ್ಕಾಗಿ ಡಾಕ್ಟರ್ BR Ambedkar ಅವರು ಈ ಒಂದು ಹಿಂದೂ ಕೋಡ್ ಬಿಲ್ ಅಂತಕ್ಕಂಥ ಮಸೂದೆಯನ್ನ ಸಂಸತ್ನಲ್ಲಿ ಪರಿಚಯಿಸ್ತಾರೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಈ ಐತಿಹಾಸಿಕ ಹಿಂದೂ ಕೋಡ್ ಬಿಲ್ ಮಸೂದೆಯ ಸಂಪೂರ್ಣ ಕಥೆಯನ್ನ ನಾವು ತಿಳಿಯೋಣ. ಸ್ವಾತಂತ್ರ್ಯಕ್ಕೂ ಮುನ್ನ 1941ರಲ್ಲಿಯೇ ಹಿಂದೂ ಕಾನೂನುಗಳನ್ನು ಕ್ರೋಢೀಕರಿಸಲು BN Rao ಸಮಿತಿಯನ್ನ ನೇಮಿಸಲಾಗಿರ್ತೈತಿ. ಆದರೆ ಸ್ವಾತಂತ್ರ್ಯದ ನಂತರ ಕಾನೂನು ಸಚಿವರಾದ ಡಾಕ್ಟರ್ BR Ambedkar ಅವರಿಗೆ ಈ ಜವಾಬ್ದಾರಿಯನ್ನ ವಹಿಸಲಾಗ್ತೈತಿ. ಡಾಕ್ಟರ್ BR Ambedkar ಅವರು ಹಗಲಿರುಳು ಶ್ರಮಿಸಿ ಮನುಸ್ಮೃತಿಯ ಆಧಾರದ ಮೇಲಿದ್ದ ಕಠಿಣ ನಿಯಮಗಳನ್ನ ಎಲ್ಲವನ್ನ ಬದಿಗೊತ್ತಿ ಸಮಾನತೆಯ ಆಧಾರದ ಮೇಲೆ ಹೊಸ ಕಾನೂನುಗಳನ್ನ ರಚಿಸಿದರು. ಡಾಕ್ಟರ್ BR Ambedkar ಅವರ ಪ್ರಕಾರ ಒಂದು ಸಮಾಜದ ಪ್ರಗತಿಯನ್ನ ಆ ಸಮಾಜದ ಮಹಿಳೆಯರು ಸಾಧಿಸಿದ ಪ್ರಗತಿಯಿಂದಲೇ ಅಳೆಯಬೇಕು ಎಂಬುದು ಅವರ ನಿಲುವಾಗಿತ್ತು. ಅಂಬೇಡ್ಕರ್ ಅವರು ಸಿದ್ಧಪಡಿಸಿದ ಈ ಮಸೂದೆಯಲ್ಲಿ ಮಹಿಳೆಯರಿಗಾಗಿ ಪ್ರಮುಖವಾಗಿ 4 ಕ್ರಾಂತಿಕಾರಿ ಐತಿಹಾಸಿಕ ಹಕ್ಕುಗಳಿದ್ದವು. ಮೊದಲನೆಯದು ಆಸ್ತಿಯಲ್ಲಿ ಸಮಾನ ಹಕ್ಕು. ಸ್ವತಂತ್ರ ಭಾರತದಲ್ಲಿ ಮಹಿಳೆಯರಿಗೆ ಆಸ್ತಿಯಲ್ಲಿ ಸಂಪೂರ್ಣ ಹಕ್ಕು ಇರಲಿಲ್ಲ. ಆದರೆ ಈ ಬಿಲ್ನ ಮೂಲಕ ತಂದೆ ಮತ್ತು ಗಂಡನ ಆಸ್ತಿಯಲ್ಲಿ ಮಹಿಳೆಯರಿಗೂ ಪುರುಷರಷ್ಟೇ ಸಮಾನ ಪಾಲು ಸಿಗಬೇಕೆಂದು ಅಂಬೇಡ್ಕರ್ ಅವರು ತಮ್ಮ ವಾದವನ್ನು ಪ್ರತಿಪಾದಿಸಿದರು. ಎರಡನೇದಾಗಿ ಏಕಪತ್ನಿತ್ವ. ಒಬ್ಬ ಪುರುಷ ಎಷ್ಟು ಬೇಕಾದಷ್ಟು ಮಹಿಳೆಯರನ್ನ ಮದುವೆ ಆಗಬಹುದಿದ್ದ ಪದ್ಧತಿಗೆ ಅಂತ್ಯ ಹಾಡಿ ಕೇವಲ ಒಬ್ಬ ಪತ್ನಿಯನ್ನು ಮಾತ್ರ ಹೊಂದಿರಬೇಕು ಎಂಬ ಕಾನೂನನ್ನ ಡಾಕ್ಟರ್ BR Ambedkar ಅವರು ಈ ಹಿಂದೂ ಕೋಡ್ ಬಿಲ್ ಮಸೂದೆಯಲ್ಲಿ ತರಲು ಬಯಸಿದ್ದರು. ಮೂರನೇದಾಗಿ ವಿಚ್ಛೇದನದ ಹಕ್ಕು. ನರಕದಂತಹ ದಾಂಪತ್ಯ ಜೀವನದಿಂದ ಮಹಿಳೆಗೆ ಬಿಡುಗಡೆ ಸಿಗಲು ವಿಚ್ಛೇದನದ ಹಕ್ಕನ್ನ ಪರಿಚಯಿಸಲಾಯಿತು. ನಾಲ್ಕನೇದಾಗಿ ದತ್ತು ಪಡೆಯುವ ಹಕ್ಕು.
ಮಕ್ಕಳನ್ನ ದತ್ತು ಪಡೆಯುವಲ್ಲಿ ಮಹಿಳೆಯಗೂ ಸಹ ಸಮಾನ ಅಧಿಕಾರವನ್ನ ನೀಡಲಾಯಿತು. ಈ ಮೂಲಕ ಈ 4 ಐತಿಹಾಸಿಕ ಹಕ್ಕುಗಳನ್ನು ಒಳಗೊಂಡಂತ ಮಸೂದೆಯನ್ನ ಡಾಕ್ಟರ್ BR Ambedkar ಅವರು ಸಿದ್ಧಪಡಿಸಿದ್ದರು. ಆದರೆ ಈ ಮಸೂದೆ ಸಂಸತ್ತಿನಲ್ಲಿ ಮಂಡನೆಯಾಗುತ್ತಿದ್ದಂತೆ ದೇಶಾದ್ಯಂತ ಸಂಚಲನ ಉಂಟಾಯಿತು. ಸಂಪ್ರದಾಯವಾದಿಗಳು ಇದನ್ನ ಧರ್ಮದ ಮೇಲಿನ ದಾಳಿ ಎಂದು ಕರೆದರು. ನಮ್ಮ ಕುಟುಂಬ ವ್ಯವಸ್ಥೆಯನ್ನ ಅಂಬೇಡ್ಕರ್ ಒಡೆಯುತ್ತಿದ್ದಾರೆ ಎಂದು ಆರೋಪಿಸಿದರು. ಸ್ವಂತ ಕಾಂಗ್ರೆಸ್ ಪಕ್ಷದ ಒಳಗೆ ಅಂದಿನ ರಾಷ್ಟ್ರಪತಿಗಳಾಗಿದ್ದ ಬಾಬು ರಾಜೇಂದ್ರ ಪ್ರಸಾದ್ ಅವರಿಂದಲೂ ಇದಕ್ಕೆ ವಿರೋಧ ವ್ಯಕ್ತವಾಯಿತು. ನೆಹರು ಅವರು ಮೊದಮೊದಲು ಈ ಮಸೂದೆಗೆ ಬೆಂಬಲ ನೀಡಿದ್ದರೂ ಸಹ ಮುಂಬರುವ ಚುನಾವಣೆಗಳ ಭಯದಿಂದ ಮಸೂದೆಯನ್ನ ಮುಂದೂಡಲು ನಿರ್ಧರಿಸಿದರು. ಮಹಿಳೆಯರಿಗೆ ನ್ಯಾಯ ಕೊಡಿಸಲು ಸಾಧ್ಯವಾಗದ ಕಾರಣ ಸರ್ಕಾರದಲ್ಲಿ ನಾನೇಕೆ ಇರಬೇಕು ಎಂದು ಪ್ರಶ್ನಿಸಿದ ಡಾಕ್ಟರ್ BR Ambedkar ಅವರು 1951ರ ಸೆಪ್ಟೆಂಬರ್ 27ರಂದು ತಮ್ಮ ಕಾನೂನು ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದರು. ತನ್ನ ಅಧಿಕಾರಕ್ಕಿಂತ ಮಹಿಳೆಯರ ಹಕ್ಕುಗಳೇ ಮುಖ್ಯ ಎಂದು ಸಾರಿದ ಜಗತ್ತಿನ ಏಕೈಕ ನಾಯಕ ಡಾಕ್ಟರ್ BR Ambedkar. Ambedkar ಅವರ ರಾಜೀನಾಮೆ ನೀಡಿದರೂ ಸಹ ಅವರು ಹಚ್ಚಿದ ಮಹಿಳಾ ಸಮಾನತೆ ಎಂಬ ಕಿಡಿ ಆರಲಿಲ್ಲ. ಮುಂದೆ 1955-56ರ ಅವಧಿಯಲ್ಲಿ ಇದೇ ಮಸೂದೆಯನ್ನ, ಅಂದ್ರೆ ಈ ಹಿಂದೂ ಕೋಡ್ ಬಿಲ್ ಅಂತಕ್ಕಂಥ ಮಸೂದೆಯನ್ನ 4 ಭಾಗಗಳಾಗಿ ಒಡೆದು ಜಾರಿಗೆ ಅಂದಿನ ಸರ್ಕಾರ ತಂದಿತ್ತು. ಆ ಒಂದು ಮಸೂದೆಯನ್ನ ಒಡೆದು ಏನು 4 ಭಾಗಗಳಾಗಿ ಮಾಡ್ತಾರಲ್ಲ, ಆ 4 ಭಾಗಗಳಾಗಿ ಮಾಡಿ ಏನು ಅನೇಕ ಕಾಯ್ದೆಗಳನ್ನ ಜಾರಿಗೆ ತಂದರು. ಆ ಕಾಯ್ದೆಗಳು ಯಾವುವು ಎಂಬುದನ್ನು ನಾವು ನೋಡುವುದಾದರೆ, ಒಂದನೇದು ಹಿಂದೂ ವಿವಾಹ ಕಾಯ್ದೆ 1955, ಎರಡನೇದು ಹಿಂದೂ ಉತ್ತರಾಧಿಕಾರಿ ಕಾಯ್ದೆ 1956, ಮೂರನೇದು ಹಿಂದೂ ಅಪ್ರಾಪ್ತ ವಯಸ್ಕರ ಮತ್ತು ಪೋಷಕತ್ವ ಕಾಯ್ದೆ, ನಾಲ್ಕನೇದು ಹಿಂದೂ ದತ್ತು ಮತ್ತು ನಿರ್ವಹಣಾ ಕಾಯ್ದೆ. ಇಂದು ಭಾರತದ ಪ್ರತಿಯೊಬ್ಬ ಮಹಿಳೆ ತಲೆ ಎತ್ತಿ ಬದುಕುತ್ತಿದ್ದಾರೆ ಎಂದರೆ, ಆಸ್ತಿಯಲ್ಲಿ ಸಮಪಾಲು ಕೇಳುತ್ತಿದ್ದಾರೆ ಎಂದರೆ, ಇಷ್ಟವಿಲ್ಲದ ಮದುವೆಯಿಂದ ಹೊರಬರುತ್ತಿದ್ದಾರೆ ಎಂದರೆ ಅದಕ್ಕೆ ಅಂದು ಅಂಬೇಡ್ಕರ್ ಅವರ ಪಟ್ಟ ಶ್ರಮವೇ ಪ್ರಮುಖ ಕಾರಣ. ಸ್ನೇಹಿತರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ದಲಿತರ ನಾಯಕರಲ್ಲ, ಅವರು ಭಾರತದ ಸಮಸ್ತ ಮಹಿಳೆಯರ ವಿಮೋಚಕ. ಈ ವಿಡಿಯೋ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಇತಿಹಾಸವನ್ನ ತಿಳಿಸಿ. ಜೈ ಭೀಮ್.